ಹಾಯ್ ಹಲೋ ನಮಸ್ಕಾರ Karnataka, welcome and welcome back to my YouTube channel. ಮತ್ತೊಂದು ವಿಡಿಯೋಗೆ ಸ್ವಾಗತ ಗುರು.
ಸಂಚಾರಿ.
ಗುರುವೇ ನೋಡಿ, ನೀವಿದೆ ನೋಡ್ತಾ ಇದ್ದೀರಲ್ಲ, ಇದು ಅಯೋಧ್ಯೆ ರಾಜರ ಮನೆ. ಅಯೋಧ್ಯೆ ಕಾ ಕಿಂಗ್ ಇದಾರಲ್ಲ ಅವ್ರ ಮನೆ. ಈಗಲೂ ಈ ಅಯೋಧ್ಯೆ ರಾಜ ಇದಾರಂತೆ, ಅವ್ರ ಹೆಸರು ಗೊತ್ತಿಲ್ಲ. ಸೊ ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನನಗೆ ಗೊತ್ತಾದ ಮೇಲೆ ಬೇಕಾದ್ರೆ ನಾನು ಮೆನ್ಷನ್ ಮಾಡ್ತೀನಂತೆ ಡಿಸ್ಕ್ರಿಪ್ಷನಲ್ಲಿ. ಸೊ ನೋಡಿ, ಇದ್ರ ಒಳಗಡೆ ಯಾರಿಗೂ ಎಂಟ್ರಿ ಇರೋದಿಲ್ಲ, ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಕೂಡ ಇರ್ತಾರೆ. ಓ, ಹೆಲಿಪ್ಯಾಡ್ ಆಗ್ತಾ ಇದೆ, ಹೆಲಿಕಾಪ್ಟರ್ ಹೆಲಿಕಾಪ್ಟರ್ ಹೆಲಿಕಾಪ್ಟರ್.
Helicopter helicopter.
ನೋಡಿ ಗುರು, ಎಂಟ್ರಿನೇ ಸಖತ್ತಾಗಿದೆ ಮಾತ್ರ ಇಲ್ಲಿ. ಅದ್ರ ಎಂಟ್ರಿ ತನಕ ಮಾತ್ರ ನಮಗೆ ಅವಕಾಶ ಇರೋದು, ಅದ್ರ ಒಳಗಡೆ ನಮಗೆ ಹೋಗ್ಲಿಕ್ಕೆ ಚಾನ್ಸ್ ಇಲ್ಲ. ನಾನೆಲ್ಲ ಪ್ಯಾಕಪ್ ಮಾಡ್ಕೊಂಡು ಹೊರಟಾಗಿ ಬರೋಣ ಅನ್ಕೊಂಡೆ, ಬಟ್ ಈಗಲೇ ಬಂದ್ಬಿಟ್ಟೆ. ನೈಟ್ ಟೈಮ್ನಲ್ಲಿ ಈ ಅರಮನೆಗೆ ಲೈಟಿಂಗ್ಸ್ ಹಾಕಿರ್ತಾರೆ. ಸೊ ಅದು ಕೂಡ ಹೇಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ಈ ಕಡೆ ಎಲ್ಲ ಇನ್ನೂ ರಾಜರ ಮನೆತನ ಇನ್ನೂ ಇದೆ. ನಮ್ಮ ಕಡೆನೂ ಇದೆ, ನಾವೇನು ಕಮ್ಮಿ ಅಲ್ಲ ಗುರುವೆ. ಮೈಸೂರು ಒಡೆಯರ್ ಇನ್ನೂ ಇದ್ದಾರೆ ಅಲ್ವಾ ಗುರುವೆ? ನಮ್ಮೂರಲ್ಲಿ ಎಳ್ನೀರು 50 ರೂಪಾಯಿ, ನೋಡಿ ಇಲ್ಲಿ 80 ರೂಪಾಯಿ ಅಂತ. ಏನು ಮಾಡೋಗಿಲ್ಲ, ಕುಡಿಬೇಕು ಅಂದ್ರೆ ಕುಡಿಬೇಕಷ್ಟೇ. 80 ರೂಪಾಯಿ ಆದ್ರೂ ಆಗ್ಲಿ, 100 ರೂಪಾಯಿ ಆದ್ರೂ ಆಗ್ಲಿ.
अरे भैया
ಹಾ ಹಾ ಹಾ, ಎಷ್ಟು ಚಿಕ್ಕದು ಕೊಡದೆ ಗುರುವೆ. ಬಾಯ್ ಸ್ಟ್ರಾ.
नहीं है।
ಗುರು ನೋಡಿ, ಲೆಫ್ಟ್ ಸೈಡ್ ಬರ್ತಾ ಇದಾರಲ್ಲ ಬ್ಯಾರಿಕೇಡ್ ಇಂದ ಆ ಕಡೆ, ಸಾರಿ ಬ್ಯಾರಿಕೇಡ್ ಅಲ್ಲ, ಡಿವೈಡರ್ ಇಂದ ಆ ಕಡೆ. ನಾನು ಆ ಕಡೆಯಿಂದ ಈ ತರ ಈ ಕಡೆ ಬಂದೆ. ಈ ಕಡೆ ಬಂದ್ಬಿಟ್ಟು ತುಂಬಾ ದೂರ ಹೋಗ್ಬಿಟ್ಟು ಮತ್ತೆ ರಿಟರ್ನ್ ಬರ್ಬೇಕು ನಾವು. ಅಲ್ಲಿ ಕಾಣುತ್ತಲ್ಲ ಬೋರ್ಡು ತುಂಬಾ ದೂರದಲ್ಲಿ, ಅಲ್ಲಿಂದ ಮತ್ತೆ ನಾವು ರಿಟರ್ನ್ ಬರ್ಬೇಕು. ರಿಟರ್ನ್ ಬಂದು ಈ ಸೈಡ್ ಇನ್ನೂ ಕೂಡ ತುಂಬಾ ದೂರ ನಡಿಬೇಕು ನಾವೀಗ. ನಾನು ಬೆಳಿಗ್ಗೆ ಹೇಳಿದೆ ನಿಮಗೆ ಮುಂಚೆ ವಿಡಿಯೋದಲ್ಲಿ, ಎಷ್ಟು ಒಂದು 3 ಕಿಲೋಮೀಟರ್ ಆಗ್ಬೋದು ರೂಮಿಂದ ಅಂತ ಹೇಳ್ಬಿಟ್ಟು. ಬೆಳಿಗ್ಗೆ 3 ಕಿಲೋಮೀಟರ್ ಎಲ್ಲ ಜಾಸ್ತಿನೇ ಆಯಿತು. ಸೊ ಇವಾಗ ಕೂಡ ಅಷ್ಟೇ, ಮ್ಯಾಕ್ಸಿಮಮ್ ಒಂದು 10 ಕಿಲೋಮೀಟರ್ ಮೇಲೆ ಆಗ್ಬೋದು ಎಲ್ಲ ಸೇರಿ. ಈಗ ಅರ್ಧ ಆಗಿದೆ, ಒಂದು 6-7 ಕಿಲೋಮೀಟರ್ ಮೇಲೆ ಆಗಿದೆ.
ಬಟ್ ಇಲ್ಲಿ ಕಾಸ್ಟ್ಲಿ ಗುರು, ಕಾಸ್ಟ್ಲಿ ಮಾತ್ರ ಗುರು. ಇಲ್ಲಿ ಅಯೋಧ್ಯೆ ಸ್ವಲ್ಪ ಕಾಸ್ಟ್ಲಿ, ಲಿವಿಂಗ್ ಕಾಸ್ಟ್ ಎಲ್ಲ ಜಾಸ್ತಿ ಇಲ್ಲಿ. ನಿನ್ನೆ ಹೋಟೆಲ್ಗೆ ಹೋದ್ರೆ ದೋಸೆ 150 ರೂಪಾಯಿ ತಗೊಂಡ್ರು, ಕಾಫಿ 50 ರೂಪಾಯಿ ಒಂದು ಕಪ್ಪಿಗೆ. ಫಿಲ್ಟರ್ ಕಾಫಿ ಅಂದ್ರೆ ನಮ್ಮ ಕಡೆ ಕೊಡ್ತಾರಲ್ಲ ಲೋಕಲ್ ಕಾಫಿ, ಆ ಥರನೂ ಇರಲಿಲ್ಲ. ಮತ್ತು ಇವಾಗಲೂ ಅಷ್ಟೇ, ಎಳ್ನೀರು ಕುಡಿದೆ, ಒಂದು ಎಳ್ನೀರಿಗೆ 80 ರೂಪಾಯಿ. ನಿನ್ನೆ ಅಲ್ಲೇ ಪರವಾಗಿಲ್ಲ, ವಾರಣಾಸಿನಲ್ಲಿ 70 ರೂಪಾಯಿ, 10 ರೂಪಾಯಿ ಕಡಿಮೆ ಇದಕ್ಕೆ ಹೋಲಿಸ್ಕೊಂಡ್ರೆ. ಇಲ್ಲಿ 80 ರೂಪಾಯಿ ಗುರು ಎಳ್ನೀರು. ನೀವು ಇಲ್ಲಿ ನೋಡ್ತಾ ಇದ್ದೀರಾ, ನಾನೀಗ ಹನುಮಗಡಿಗೆ ಹೋಗ್ಲಿಕ್ಕೆ ಅಂತ ಕ್ಯೂನಲ್ಲಿ ನಿಂತ್ಕೊಂಡಿದ್ದೀನಿ. ಪ್ರಸಾದ ಕೂಡ ತಗೊಂಡಿದ್ದೀನಿ, ಲಡ್ಡುನ. ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ. ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಬಲಕ್ಕೆ ಹೋದರೆ ಹನುಮಗಡಿ ಎಂಟ್ರೆನ್ಸ್ ಬರುತ್ತೆ, ಲೆಫ್ಟಿಗೆ ಹೋದರೆ ರಾಮ ಮಂದಿರ.
हनुमान गढ़ी ऊपर।
ಗುರು, ಈ ಕ್ರೌಡ್ಗೂ ಈ ಬಿಸಿಲಿಗೂ ಯಪ್ಪ ತುಂಬ ಸುಸ್ತಾಗ್ತದೆ. ಎಳ್ನೀರು ಕುಡಿದ್ರು ಕೂಡ ಆಗ್ತಾಯಿಲ್ಲ ನನಗೆ. ಕೊನೆಗೂ ಬಂದ್ವಿ ನೋಡಿ ಗುರು. ನೀವು ಇಲ್ಲಿ ನೋಡ್ತಾ ಇದ್ದೀರಾ ಹನುಮಗಡಿ ಎಂಟ್ರೆನ್ಸ್ ಅದು. ಅಲ್ಲಿ ಮೆಟ್ಲು ಕಾಣಿಸ್ತಾ ಇದೆ. ಸೊ ಕಾಣಿಸ್ತಾ ಇಲ್ಲ, ಇನ್ನೂ ಹತ್ರ ಹೋಗಿ ತೋರಿಸ್ತೀನಿ, ವೆಯ್ಟ್ ಮಾಡಿ. ಬೇಡ ಗುರು, ನಾನು ಅಲ್ಲೇ ತಗೊಂಡಿದ್ದೀನಿ ಮುಂಚೆನೆ. ಗುರು, ಇಲ್ಲೆಲ್ಲ ಕಡೆ ಮಾರ್ತಾ ಇದ್ದಾರೆ. ನಾನು ಸುಮ್ಮನೆ ಅಲ್ಲೇ ಮುಂಚೆನೇ ತಗೊಂಡೆ. ಅಲ್ಲಿ ತಗೊಂಡು ಇಷ್ಟು ದೂರ ಸುಮ್ಮನೆ ಕೈಲಿ ಇಟ್ಕೊಬಂದೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಲಡ್ಡುನ ಇಲ್ಲಿ ಮಾರ್ತಾ ಇರೋದು. ನಮ್ಮ ಬಾಸ್ ಹನುಮಂತಂಗೆ ಇದು ತುಂಬ ಇಷ್ಟ. ಸೊ ಇಲ್ಲೆಲ್ಲರೂ ಕೂಡ ಇದನ್ನು ಪ್ರಸಾದ ಅಂತ ತಗೊಂಡೋಗಿ ಅಲ್ಲಿ ನೈವೇದ್ಯ ಮಾಡಿಸ್ತಾರೆ. ತುಂಬ ಖುಷಿ ಆಗ್ತಿದೆ ಮಾತ್ರ ಬಾಸ್ನ ದರ್ಶನ ಮಾಡಲಿಕ್ಕೆ. ನಾನಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ನಿಮಗೂ ಕೂಡ ತೋರಿಸ್ತೀನಿ, ಬಾಸ್ ದರ್ಶನ ಮಾಡಿಸ್ತೀನಿ, ವೇಟ್ ಮಾಡ್ತಾಯಿರಿ. ಗುರು, ಫೈನಲಿ ಬಂದೆ ನೋಡಿ ಗುರು. ಇದೇ ಬಾಸ್ನ ಹನುಮಗಡಿ. ಬಾಸ್ ಒಳಗಡೆ ಇದ್ದಾರೆ, ದರ್ಶನ ಮಾಡೋಕ್ಕಂತ ಹೋಗ್ತಾ ಇದ್ದೀನಿ ನಾನೀಗ. ಒಳಗಡೆ ಫೋನ್ ಅಲೋ ಇದೆಯಲ್ಲೋ ಗೊತ್ತಿಲ್ಲ. ಸೊ ಫೋನ್ ಅಲೋ ಇದ್ದರೆ ವೀಡಿಯೋ ಮಾಡಿ ತೋರಿಸ್ತೀನಿ, ವೆಯ್ಟ್ ಆ್ಯಂಡ್ ಸಿ. ಗುರು, ಫೈನಲಿ ದರ್ಶನ ಆಯಿತು. ನಿಮಗೂ ಕೂಡ ದರ್ಶನ ಮಾಡಿಸಿದ್ದೀನಿ. ಎಲ್ಲರೂ ತಮ್ಮ ತಮ್ಮ ಮನೆಗಳಿಂದ ಕೈ ಮುಕ್ಕೊಂಡು ಜೈ ಆಂಜನೇಯ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಗಾಯ್ಸ್, ಇದು ದಹಿ ಲಸ್ಸಿ ಅಂತೆ, ಒಂದ್ಸಲ ಟ್ರೈ ಮಾಡೋಣ ಬನ್ನಿ.
ಗಾಯ್ಸ್, ಇದನ್ನು ಮೊಸರಿಂದು ಲಸ್ಸಿ ಅಂತ ಹೇಳಿದ್ರು, ಮೊಸರು ಲಸ್ಸಿ ಅಂತೆ. ಒಂದ್ಸಲ ಟ್ರೈ ಮಾಡೋಣ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. 220. ಇದು 140 ಅಂತೆ, ಇದು 80 ರೂಪಾಯಿ ಅಂತೆ. ತಗೊಳೋಣ, ಇದನ್ನ ತಗೊಳೋಣ.
ಅದ್ರ ಮೇಲ್ಗಡೆ ಡ್ರೈ ಫ್ರೂಟ್ಸು ಮತ್ತು ಕೊಬ್ಬರಿ ಪುಡಿನ ಹಾಕಿ ಕೊಡ್ತಾ ಇದ್ದಾರೆ.
ಒಂಥರ ಸಖತ್ತಾಗಿದೆ ಗುರು.
ಗುರು, ಅಯೋಧ್ಯೆಗೆ ಬಂದು ಪ್ರಭು ಶ್ರೀರಾಮನ ದರ್ಶನ ಆದಮೇಲೆ ಒಂದು ಸ್ಟ್ಯಾಚು ತಗೊಳ್ತಾ ಇದ್ರೆ ಹೇಗೆ ಹೇಳಿ? ಸೊ ನಾನೀಗ ರೂಮ್ಗೆ ಹೋಗ್ತಾ ಇದ್ದೆ, ಇಲ್ಲೆಲ್ಲ ಸ್ಟ್ಯಾಚುಸ್ ಮಾರ್ತಾ ಇದ್ರು. ಒಂದು ಸ್ಟ್ಯಾಚು ತಗೊಳ್ಳೋಣ ಅಂತ ಬಂದಿದ್ದೀನಿ. ನೋಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಗುರು, ನಾನು ಪ್ರಭು ಶ್ರೀರಾಮರ ಸ್ಟ್ಯಾಚುನ ತಗೊಂಡು ರೂಮ್ಗೆ ಹೋದೆ. ಒಂದು 2 ಅವರ್ಸ್ ರೆಸ್ಟ್ ಮಾಡಿದೆ. ರೆಸ್ಟೆಲ್ಲ ಆದಮೇಲೆ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ನಾನೀಗ ಅಯೋಧ್ಯೆಯಿಂದ ಪ್ರಯಾಗ್ರಾಜ್ ಕಡೆ ಹೋಗ್ತಾ ಇದ್ದೀನಿ.
ಬೈ ವಾಕಲ್ಲೇ ಚಪ್ಪಲ್ ಮನೆ ಹೊರಗೆ ಕಳೆದೋಗಿ ಒಳ್ಳೇದೇ ಬಿಡಿ, ಹೋಗ್ಲಿ. ನಾನು ಅನ್ಕೊಂಡಿದ್ದೆ ಏನೋ ಬಿಟ್ಟೋಣ ಅಂತ ಪ್ರಯಾಗ್ರಾಜಲ್ಲಿ, ನಾನು ಮುಂಚೆ ಕಳೆದೋಯ್ತು.
ಗುರು, ನಾನಿವಾಗ ಇದ್ದೀನಿ ಅಯೋಧ್ಯೆಯ ರೈಲ್ವೆ ಸ್ಟೇಷನ್ನಲ್ಲಿ. ಇಲ್ಲಿ ನೋಡಿ ಗುರು, ಯಾವ ಥರ ಕ್ರೌಡ್ ಇದೆ ಇಲ್ಲಿ. ಇದನ್ನ ನೋಡಿದ್ರೆ ನನಗೆ ಪ್ರಯಾಗ್ರಾಜ್ಗೆ ಹೋಗೋಕೆ ಭಯ ಆಗ್ತಾ ಇದೆ ಗುರು. ಫೈನಲಿ ಟ್ರೈನ್ ಒಳಗಡೆ ಬಂದಿದ್ದೀನಿ. ಆ ಕ್ರೌಡಲ್ಲಿ ಟ್ರೈನ್ ಒಳಗಡೆ ಬರೋದು ಎಷ್ಟು ಸಾಹಸ ಆಯಿತು ಅಂತಂದರೆ ನನಗೆ ಮಾತ್ರ ಗೊತ್ತು ಗುರು. ಯಾರು ಗುರು ಇವರೆಲ್ಲ ಅವಾಗಿಂದ ಕಯ ಕಯ ಅಂತದ ಅತ್ಲಾಗೆ ಟ್ರೈನಲ್ಲಿ ಕೂರಕ್ಕೂ ಬಿಡ್ತಾ ಇಲ್ಲ. ಗುರು, ಇದಾಗಿತ್ತು ಅಯೋಧ್ಯ ಸೀರೀಸ್ನ ಕೊನೆಯ ಎಪಿಸೋಡ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಗುರು. ಅದು ಕೂಡ ಎಲ್ಲಿ ಅಂತಂದರೆ ಪ್ರಯಾಗ್ರಾಜ್ನಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Weekend Traveller YouTube channel. Thank you for watching. Take care and bye bye.